ನೋಡಿ, ಈ ವಾತಾವರಣಕ್ಕೆ, ಈ ವೆದರ್ಗೆಲ್ಲ ಒಂದು ಹೇಳಿ ಮಾಡಿಸಿರುವ ಕಷಾಯ. ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ನಾನು ತೋರಿಸ್ಕೊಡ್ತಾ ಇರೋದು, ಈಗ ಮಳೆ ಬಿಸಿಲು ಅಂತ ವೆದರು ತುಂಬ ಇದು ಆಗಿಬಿಟ್ಟಿದೆ. ನನಗೂ ಒಂದು 2 ಡೇಸಿಂದ ತುಂಬ ಕೋಲ್ಡ್ ಆಗಿಬಿಟ್ಟಿತ್ತು. ನಾನು ಯಾವಾಗಾದರೂ ಕೋಲ್ಡ್ ಆದರೆ ಈ ಥರ ಕಫ ಇದು ಮಾಡಿಕೊಂಡು ಕುಡಿತಾ ಇರ್ತೀನಿ ಕಷಾಯನ. ತುಂಬ ಅಂದರೆ ತುಂಬ ರಿಸಲ್ಟ್ ಕೊಡುತ್ತೆ ನಮಗೆ, ಬೇಗ ರಿಲೀಫ್ ಅನಿಸುತ್ತೆ, ಎಂಥ ಕಫ ಆದರೂ ಕರಗತ್ತೆ, ತುಂಬ ಒಳ್ಳೆಯದು. ಇದು ಹೇಗೆ ಮಾಡೋದು ಅಂತ ಎಲ್ಲ ಪೂರ್ತಿ ಡೀಟೇಲ್ ಆಗಿ ತೋರಿಸಿದ್ದೀನಿ, ಎಲ್ಲೂ ಸ್ಕಿಪ್ ಮಾಡಬೇಡಿ, ಪೂರ್ತಿ ವಿಡಿಯೋನ ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರಾದರೂ ಹೊಸಬರು ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. ಇವಾಗ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಈ ವಾತಾವರಣದಲ್ಲಂತೂ ಹೇಳಿ ಮಾಡಿಸಿರೋದಂತಲೇ ಹೇಳ್ಬೋದು. ನೀವೇ ನೋಡ್ಬೋದು. ಇನ್ನೂ ಸ್ವಲ್ಪ ಸೌಂಡು ನಂದು ಇದು ಇದೆ, ನಾನು ಕೋಲ್ಡ್ ನನಗೆ ಮಾಡ್ಕೋತಾ ಇದ್ದೆ, ಹಾಗಾಗಿ ಒಂದು ವಿಡಿಯೋ ಮಾಡೋಣ, ಎಲ್ರಿಗೂ ಉಪಯೋಗ ಆಗತ್ತೆ ಅಂತ ತೋರಿಸ್ತಾ ಇದ್ದೀನಿ. ಬನ್ನಿ ಇವಾಗ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ನೋಡಿ, ಇವಾಗ ಯಾವ ಥರ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ನಾನು ಇಷ್ಟು ಒಂದು ಸ್ವಲ್ಪ ಆಗೋಷ್ಟು ಹಸಿ ಶುಂಠಿನ ತಗೊಂಡಿದ್ದೀನಿ. ಇದ್ರ ಮೇಲಿಂದು ಚೆನ್ನಾಗೆಲ್ಲ ಸಿಪ್ಪೆನ ತಕ್ಕೊಂಡು ಈ ವೆದರ್ಗೆ ಮಾತ್ರ ಈ ಥರ ಮಾಡ್ಕೊಂಡು ಕುಡಿದ್ರೆ ತುಂಬ ರಿಲೀಫ್ ಅನಿಸುತ್ತೆ. ನನಗೂ ಈಗ 2-3 ದಿನದಿಂದ ಕೋಲ್ಡಾಗಿ ನಿನ್ನೆ ಕುಡಿದೆ, ಎಷ್ಟು ಇದು ಆಯಿತು ಅಂದರೆ ನಾನು ಹೋಗಿ ಮಾತ್ರೆ ಅದು ಇದು ತಗೊಳ್ಳೋಕ್ಕಿಂತ ಇದು ತುಂಬ ಒಳ್ಳೆಯದು. ಇಷ್ಟು ಶುಂಠಿನ ನಾನು ಇದು ಮಾಡಿ ಇಟ್ಕೋತೀನಿ, ಇದನ್ನು ಕಟ್ ಮಾಡಿ. ಈ ಬರೀ ಮಾತ್ರೆಗಳು ಅದು ಇದು ತಗೊಳ್ಳೋಕ್ಕಿಂತ ನಾವು ಈ ಥರ ಶುಂಠಿ ಎಲ್ಲ ಈಗ ಈ ವೆದರಲ್ಲಂತೂ ಮಾತ್ರ ನೆಗಡಿ ಕೆಮ್ಮು ಎಲ್ರಿಗೂ ಸಹಜವಾದದ್ದೇ. ಮಕ್ಕಳಿಗೆಲ್ಲ ಕೊಡಬೇಕಾದ್ರೂ ಸ್ವಲ್ಪ ಪ್ರಮಾಣದಲ್ಲಿ ನಾವು ಇದನ್ನು ಮಕ್ಕಳಿಗೂ ಕುಡಿಸ್ಬೋದು. ನಾನು ಇನ್ನೊಂದು ಹಾಕಿದ್ದೀನಿ ಕಪ್ಪದೆಲ್ಲ, ಅದು ಮಕ್ಕಳಿಗೆ ತುಂಬ ಒಳ್ಳೆಯದು. ಇವಾಗ ನೋಡಿ, ನಾನು ಶುಂಠಿನ ಜಜ್ಜಿಟ್ಕೋತೀನಿ ಸ್ವಲ್ಪ. ಇವಾಗ ಒಂದು ಪಾತ್ರೆಗೆ ಜಜ್ಜಿಟ್ಟಿರೋ ಶುಂಠಿನ ಹಾಕೋತಾ ಇದ್ದೀನಿ. ನೆಕ್ಸ್ಟು ಒಂದು ನಿಂಬೆಹಣ್ಣು, ಇದು ಚಿಕ್ಕದೇ ಇದೆ, ದಪ್ಪದಾದರೆ ಒಂದು ಅರ್ಧ ತಗೋಬೋದು, ಇಲ್ಲಾಂದರೆ ಒಂದು ನಿಂಬೆಹಣ್ಣು. ಇದು ವಿಟಮಿನ್ ಸಿ ಜಾಸ್ತಿ ಇರೋದ್ರಿಂದ ನಮಗೆ ನೆಗಡಿಗೆಲ್ಲ ತುಂಬ ಒಳ್ಳೆಯದು. ಇದನ್ನು ಪೀಸ್ ಪೀಸಾಗಿ ಕಟ್ ಮಾಡ್ಕೋತಾ ಇದ್ದೀನಿ. ನೋಡಿ, ದಪ್ಪ ಇದ್ದರೆ ಅರ್ಧ ತಗೊಳ್ಳಿ, ಇಲ್ಲಾಂದರೆ ಚಿಕ್ಕದಾದರೆ ಒಂದು ಪೂರ್ತಿ ಹಾಕೋಬೋದು. ಅಂದರೆ ಒಂದು ಫುಲ್ಲು ಗ್ಲಾಸ್ ಆಗುತ್ತೆ ನಮಗೆ ಇದು ಕಷಾಯ. ಇದನ್ನು ಈ ಪಾತ್ರೆಗೆ ಹಾಕೋತಾ ಇದ್ದೀನಿ. ನೆಕ್ಸ್ಟು ಒಂದು 4 ಎಸಳು ಬೆಳ್ಳುಳ್ಳಿ. ಬೆಳ್ಳುಳ್ಳಿ ಎಲ್ರಿಗೂ ಗೊತ್ತು, ಕಫ ಎಲ್ಲ ತುಂಬ ಚೆನ್ನಾಗಿ ಕರಗಿಸುತ್ತೆ ಇದು. ಇದನ್ನು 4 ಬೆಳ್ಳುಳ್ಳಿನ ನಾನು ಸುಲ್ಕೋತಾ ಇದ್ದೀನಿ.
ಮಳೆ, ಬಿಸಿಲು ಈ ಥರ ವೆದರಿಂದ ಮನೇಲಿ ಎಲ್ರಿಗೂ ನೆಗಡಿಗಳು, ಕೆಮ್ಮುಗಳೆಲ್ಲ ತುಂಬ ಆಗ್ಬಿಟ್ಟಿದೆ. ಹಾಗಾಗಿ ನಾನು ಮಾಡ್ಕೋತಾ ಇದ್ದೆ. ನಾನು ಯಾವಾಗಲೂ ನೆಗಡಿ ಕೆಮ್ಮು ಎಲ್ಲ ಬಂದರೆ ಇದೇ ಥರ ಮಾಡ್ಕೊಳ್ಳೋದು. ಹಾಗೆ ಒಂದು ನಿಮಗೂ ಹೆಲ್ಪ್ ಆಗತ್ತೆ ಈ ವಾತಾವರಣದಲ್ಲಿ, ತುಂಬ ಒಳ್ಳೆಯದು ಈ ಕಷಾಯ ಅಂತ ಶೇರ್ ಮಾಡ್ತಾಯಿದ್ದೀನಿ. ನೋಡಿ, ಈಗ ಈ ಬೆಳ್ಳುಳ್ಳಿನ ಅದನ್ನು ಜಜ್ಜಿಬಿಟ್ಟು ಹಾಕೋತಾ ಇದ್ದೀನಿ. ಇವತ್ತೇ ನೋಡಿ ಕರೆಂಟು ಹೋಗ್ಬಿಟ್ಟಿದೆ. ಆದರೆ ಯಾಕೋ ಗಂಟ್ಲು ತುಂಬ ಕೆರಿತಾ ಇತ್ತು, ಅದಕ್ಕೆ ನಾನು ಮಾಡ್ಕೊಂಡು ಕುಡಿಯೋಣ ಅಂತ. ಸ್ವಲ್ಪ ಕಾಳು ಮೆಣಸು, ನಾವು ಪೆಪ್ಪರ್ ಪೌಡ್ರ್ ಆದರೂ ಹಾಕ್ಕೋಬೋದು, ಬಟ್ ಕಾಳು ಮೆಣಸಿದ್ರೆ ನಮಗೆ ತುಂಬ ಒಳ್ಳೆಯದು. ಇದು ಇದರಲ್ಲಿ ಇದು ಇರುತ್ತೆ. ಹಾಗಾಗಿ ನಾವು ಕಾಳು ಮೆಣಸನ್ನು ಸ್ವಲ್ಪ ಕುಟ್ಬಿಟ್ಟು ಹಾಕ್ಕೊಂಡ್ರೆ ಇದು ತುಂಬ, ಈ ಕೆಮ್ಮು ಎಲ್ಲ ನಾನು ಒಂದ್ಸರಿ ಇದ್ರದ್ದೇ ಪೌಡ್ರ್ ಮಾಡಿದ್ದೆ ನೋಡಿ, ತುಂಬ ಚೆನ್ನಾಗಿರುತ್ತೆ ಅದು, ತುಂಬ ಚೆನ್ನಾಗಿ ರಿಸಲ್ಟ್ ಕೊಡುತ್ತೆ. ಬಟ್ ಗಂಟು ಕಟ್ಕೊಂಡಿರೋದಕ್ಕೆ ಕೆಮ್ಮು ಕಪ್ಪಕ್ಕೆಲ್ಲ ಇದು ಈ ಥರ ಜ್ಯೂಸು. ಈಗ ನೋಡಿ, ನಿಂಬೆಹಣ್ಣು, ಬೆಳ್ಳುಳ್ಳಿ, ಶುಂಠಿ, ಮೆಣಸು ಹಾಕ್ಕೊಂಡಿದ್ದೀನಿ ನಾನು. ಇವಾಗ ಇದಕ್ಕೆ ಒಂದು 2 ಗ್ಲಾಸ್ ಆಗುವಷ್ಟು ನೀರು. ನೋಡಿ, 2 ಗ್ಲಾಸ್ ಆಗೋಷ್ಟು ನೀರು ಹಾಕೊಂಡ್ರೆ ಅದು ನಮಗೆ ಕುದ್ದು 1 ಗ್ಲಾಸ್ ಆಗಬೇಕು. ಇವಾಗ ನಾನು ಅದನ್ನು ಮೀಡಿಯಮ್ ಫ್ಲೇಮಲ್ಲಿ, ಹೈ ಫ್ಲೇಮಲ್ಲಿ ಇಡಬಾರ್ದು, ಮೀಡಿಯಮ್ ಫ್ಲೇಮಲ್ಲಿ ಇಟ್ಬಿಟ್ಟು ಮೇಲೆ ಮುಚ್ಚಿಬಿಟ್ಟು ಚೆನ್ನಾಗಿ ಬಾಯ್ಲ್ ಆಗಬೇಕು. 2 ಲೋಟ ಹಾಕಿರೋದು ನಮಗೆ 1 ಲೋಟ ಆಗಬೇಕು. ಆವಾಗ ಅದರ ಅಂಶ ಎಲ್ಲ ಬಿಟ್ಕೊಂಡಿರುತ್ತೆ. ತುಂಬ ಅಂದರೆ ತುಂಬ ರಿಲೀಫ್ ಕೊಡುತ್ತೆ. ಒಂದ್ಸರಿ ಟ್ರೈ ಮಾಡಿ ನೋಡಿ ನೀವು, ಆವಾಗ ನಿಮಗೆ ಗೊತ್ತಾಗುತ್ತೆ ಯಾವ ಥರ ಅಂತ. ನೋಡಿ, ಇವಾಗ ಕುದ್ದು ಕುದ್ದು ಅರ್ಧ ಆಗಿದೆ. ಎಷ್ಟು ಚೆನ್ನಾಗಿ ಗಮ್ಮಂತ ನಿಂಬೆಹಣ್ಣದೆಲ್ಲ ವಾಸನೆ ಬರ್ತಾಯಿದೆ. ತುಂಬ ಸ್ವಲ್ಪ ಚಿಟಿಕೆ ಆಗೋಷ್ಟು ಅರಿಶಿನ ಹಾಕ್ಕೊಂಡ್ರೆ ಕೆಮ್ಮಿಗೆಲ್ಲ ತುಂಬ ಒಳ್ಳೆಯದು. ನೋಡಿ, ಇವಾಗ ಗ್ಯಾಸ್ನ ಆಫ್ ಮಾಡಿ. ನೋಡಿ, ನಮ್ಮ ಕಷಾಯ ರೆಡಿಯಾಗಿದೆ. ತುಂಬ ಚೆನ್ನಾಗಿರುತ್ತೆ. ಆಮೇಲೆ ಚೆನ್ನಾಗಿಂತ ನಮಗೆ ಸ್ವಲ್ಪ ಕಹಿ ಅಂಶ ಅನಿಸಿದ್ರೂ ನಮ್ಮ ಗಂಟಲು ನೋವಿಗೆ ಇದಕ್ಕೆಲ್ಲ ತುಂಬ ಹೇಳಿ ಮಾಡಿಸಿರುವಂಥ ಒಂದು ಇದನ್ನೇ ಅಂತ ಹೇಳ್ಬೋದು. ಇದು ಹೀಗೆ ಕುಡಿಯೋಕ್ಕಾಗದೇ ಇದ್ದರೆ ನಾವು ಸ್ವಲ್ಪ ಚಿಟಿಕೆ ಸಾಲ್ಟ್ ಹಾಕೋಬೋದು. ಇಲ್ಲಾಂದರೆ ಮಕ್ಕಳಿಗೆ ಕೊಡೋರಾದರೆ ಸ್ವಲ್ಪ ಜೇನುತುಪ್ಪ ಹಾಕಿಬಿಟ್ಟು ಮಕ್ಕಳಿಗೆ ನಾವು ಕೊಟ್ಟರೆ, ಆದರೆ ಜಾಸ್ತಿ ಕೊಡಬಾರ್ದು. ನಾವಾದ್ರೂ ಒಟ್ಟಿಗೆ ಒಂದು ಗ್ಲಾಸ್ ಕುಡಿಬಾರ್ದು. ಈಗ ಮಧ್ಯಾಹ್ನ ಬೆಳಗ್ಗೆ ಖಾಲಿ ಹೊಟ್ಟೆಲಿ ಮಾತ್ರ ಕುಡಿಬಾರ್ದು, ನಿಂಬೆಹಣ್ಣು ಎಲ್ಲ ಇದು ಆಗಿರೋದ್ರಿಂದ. ಊಟ ಎಲ್ಲ ಆದಮೇಲೆ ಬೆಳಗ್ಗೆ ಮಧ್ಯಾಹ್ನ ಒಂದು ಸ್ವಲ್ಪ ಸ್ವಲ್ಪ ಒಂದು ಲೋಟ ಮಾಡಿಟ್ಕೊಂಡು ಆಮೇಲೆ ಸ್ವಲ್ಪ ಸ್ವಲ್ಪ ಒಂದು 3 ಟೈಮು ಕುಡೀರಿ. ಒಟ್ಟಿಗೆ ಒಂದು ಲೋಟ ಕುಡಿಬೇಡಿ. ಸ್ವಲ್ಪ ಸ್ವಲ್ಪ ಕುಡಿದ್ರೆ ತುಂಬ ಅಂದರೆ ತುಂಬ ರಿಲೀಫ್ ಅನಿಸುತ್ತೆ. ಒಂದು ಸರಿ ಟ್ರೈ ಮಾಡಿ ನೋಡಿ. ಮಕ್ಕಳಿಗೆಲ್ಲ ಕೊಡೋರಾದರೆ ಸ್ವಲ್ಪ ಒಂದು 2 ಸ್ಪೂನ್ ತಗೊಂಡ್ಬಿಟ್ಟು ಜೇನುತುಪ್ಪ ಹಾಕಿಬಿಟ್ಟು ಕೊಡಿ, ಅವ್ರಿಗೂ ತುಂಬ ಒಳ್ಳೆಯದು. ಎಲ್ರಿಗೂ ಉಪಯೋಗ ಆಗತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಪೂರ್ತಿ ವಿಡಿಯೋ ನೋಡಿದ್ದಕ್ಕೆ thank you so much.